Hi hello, S L V fashion ಕಡೆಯಿಂದ ನಿಮಗೆ ಬಂಪರ್ ಆಫರ್ ಅಂತ ಹೇಳ್ಬೋದು. ಇವತ್ತು ಸ್ಯಾರೀಸ್ ಕಲೆಕ್ಷನ್ಸ್ ಬಂದಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ಈ ಸ್ಯಾರೀಸ್ ಟೂ ಸೈಡ್ ಬಾರ್ಡರ್ ಬರುತ್ತೆ, ವಾಷಬಲ್ ಕೂಡ ಆಗಿರುತ್ತೆ. ನಿಮಗೆ ಬ್ಲೌಸ್ ಬಂದು ಈ ತರ ಬರುತ್ತೆ ಕಾಂಟ್ರಾಸ್ಟ್ ಅಲ್ಲಿ. ಇದು ರೇ ರೈಟ್ ಕೇಳ್ಬಿಟ್ರೆ ನೀವೇ ಶಾಕ್ ಆಗ್ಬಿಡ್ತೀರಾ, ಅಷ್ಟು ಕಮ್ಮಿಗಿದೆ. ಜಸ್ಟ್ ಎಷ್ಟು ಗೊತ್ತಾ? ತೌಸಂಡ್ ಒನ್ ನೈನ್ ನೈನ್ ಕೊಡ್ತಾ ಇದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕಲರ್ ಶೋ ಮಾಡ್ತೀನಿ. ತುಂಬಾ ಅಂದ್ರೆ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಲಿದೆ. ಸೆರಗಲ್ಲಿ ಈ ತರ ಇದು ಕೂಡ ಬರುತ್ತೆ ಕುಚ್ಚು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾವ್ಯಾವ ಕಲರ್ಸ್ ಇದೆ ಅಂತ ನಾನು ಕಲರ್ ಶೋ ಮಾಡ್ತೀನಿ. ಗ್ರೀನ್ಗೆ ಲೈಟ್. ಇದಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದಂತೂ ರೀಸ್ಟಾಕ್ ಅಂತಾನೆ ಹೇಳ್ಬೋದು. ತುಂಬಾ ಪೀಸ್ನ ಸೇಲ್ ಮಾಡಿದ್ದೀನಿ ಇದನ್ನ. ತುಂಬಾ ಚೆನ್ನಾಗಿದೆ. ಯಾರಿಗ್ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ತರ ಲಾಂಗ್ ಬಾರ್ಡರ್ ಬರುತ್ತೆ ಎಲ್ಲದಕ್ಕೂ. ಗ್ರೀನ್ಗೆ ಕಾಂಬಿನೇಷನ್ ಬಂದು ಬ್ಲೂ. ಇದಂತೂ ತುಂಬಾ ಜನ ತಗೊಂಡೋಗಿದ್ದಾರೆ. ಎಲ್ಲೋಗೆ ಗ್ರೀನ್ ಬಾರ್ಡರ್ ಬರುತ್ತೆ. ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಲೈಕ್ ಮಾಡಿ ತಗೊಂಡು ಹೋಗಿದ್ದಾರೆ ಇದನ್ನ. ಇದೆಲ್ಲ ರೀಸ್ಟಾಕ್ ಮಾಡಿರೋ ಕಲೆಕ್ಷನ್ಸೇ. ಬಟ್ ಲಾಸ್ಟ್ ಟೈಮು ಇದನ್ನೆಲ್ಲ ನಾನು ತೌಸಂಡ್ ಫೈವ್ ನೈನ್ ನೈನ್ಗೇನೋ ಕೊಟ್ಟಿದ್ದೆ. ಈ ಸಲ ನಮ್ಮ ವ್ಯೂವರ್ ವ್ಯೂವರ್ಸ್ಗೋಸ್ಕರ ಇನ್ನೂ ಕಮ್ಮಿ ಪ್ರೈಸಿಗೆ ಕೊಡೋಣ ಅಂತ. ಇದೆಲ್ಲ ರೇರು ಕಲರ್ಸು ಕಾಂಬಿನೇಷನು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಶಾಪ್ ವಿಸಿಟ್ ಮಾಡೋರು ಬಂದು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಭೈರವೇಶ್ವರ ಸರ್ಕಲ್, ಸಿಡದಳ್ಳಿ ಮೈನ್ ರೋಡ್, ಭೈರವೇಶ್ವರ ಸರ್ಕಲ್. ಬೇಗ ಬೇಗ ಶಾಪ್ ವಿಸಿಟ್ ಮಾಡಿ, ಯಾವ ಬೇಕು ಯಾವ್ದು ಬೇಕು ಬೈ ಮಾಡ್ಕೊಳ್ಳಿ. Thank you so much.